UK ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ, ನಾನು MPM Shivaprakash. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಜಿಬಿಆರ್ ಪದವಿ ಪೂರ್ವ ಮಹಾವಿದ್ಯಾಲಯದ ಕರ್ನಾಟಕ ಸಂಘದ ಉದ್ಘಾಟನೆ, ದತ್ತಿ ಪುರಸ್ಕಾರ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಬಿಆರ್ ಕಾಲೇಜ್ ಆಡಳಿತ ಮಂಡಳಿಯ ಅಧ್ಯಕ್ಷ ಸಿ ಮೋಹನ್ ರೆಡ್ಡಿ ಅವರು, ಆಟ ಪಾಠಗಳಲ್ಲಿ ಸಾಧನೆಯನ್ನು ಮಾಡುವುದರ ಮೂಲಕ ನಿಮ್ಮ ಕುಟುಂಬಕ್ಕೆ ಮತ್ತು ಕಾಲೇಜಿಗೆ ಹೆಸರು ತನ್ನಿ ಎಂದು ಹೇಳಿದರು. ಹೊಸ ಪೀಳಿಗೆಯ ವಿದ್ಯಾರ್ಥಿಗಳು ಬಹಳ ಬುದ್ಧಿವಂತರಿದ್ದಾರೆ, ಆದರೆ ಓದಿನ ಕಡೆ ಗಮನ ಕಡಿಮೆ ಇದೆ. ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೆ ಸರಿಯಾದ ಸ್ಪರ್ಧೆ ಕೊಡುವಲ್ಲಿ ಯಶಸ್ವಿಯಾಗುತ್ತಿಲ್ಲ ಎಂದರು. ವಿದ್ಯಾರ್ಥಿಗಳಲ್ಲಿ ಓದಿನ ಬಗ್ಗೆ ಕಾಳಜಿ ಕಡಿಮೆಯಾದಂತೆ ಕಾಣುತ್ತಿದೆ ಎಂದರು. ಹಿರಿಯ ವಿದ್ಯಾರ್ಥಿಗಳು ನಿಮ್ಮ ಕಿರಿಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಮಾಡಿ ಎಂದರು. ಪದವಿ ಕಾಲೇಜಿನ ಪ್ರಾಚಾರ್ಯ SS Patil ಮಾತನಾಡಿ, ಕರ್ನಾಟಕ ಸಂಘದ ಅಡಿಯಲ್ಲಿ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಹೊರಹಾಕುವ ಪ್ರಯತ್ನ ನಡೆದಿದೆ. ಹದಿಹರೆಯದ ವಯಸ್ಸು, ಅಂತಹ ವಿದ್ಯಾರ್ಥಿಗಳು ಸಾಧನೆಯ ಕಡೆ ಗಮನ ಕೊಡಿ ಎಂದರು. ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಅಮರೇಗೌಡ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ವೀರಶೈವ ವಿದ್ಯಾವರ್ಧಕ ಸಂಘ ಕಾಲೇಜನ್ನು ಸ್ಥಾಪನೆ ಮಾಡದಿದ್ದರೆ ಎಷ್ಟೋ ಜನ ಬಡ ಹಿಂದುಳಿದ ವರ್ಗದ ಮಕ್ಕಳಿಗೆ ಶಿಕ್ಷಣವೇ ಸಿಗುತ್ತಿರಲಿಲ್ಲ. ಗ್ರಾಮೀಣ ಭಾಗದ ಮಕ್ಕಳಿಗೆ ಅನುಕೂಲವಾಗಲೆಂದೇ ವಿವಿ ಸಂಘದ ಹಿರಿಯರು ಈ ಭಾಗದಲ್ಲಿ ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅನೇಕ ಕುಟುಂಬಗಳು ಸಮಾಜದಲ್ಲಿ ಸ್ಥಾನಮಾನವನ್ನು ಗಳಿಸಲು ಸಾಧ್ಯವಾಗಿದೆ ಎಂದರು. ಉತ್ತಮವಾದ ಗ್ರಂಥಾಲಯ, ಪ್ರಯೋಗಾಲಯ, ಕ್ರೀಡಾ ಮೈದಾನವನ್ನು ಒಳಗೊಂಡಂತೆ ಸುಸಜ್ಜಿತ ವ್ಯವಸ್ಥೆಯನ್ನು ನಮ್ಮ ಕಾಲೇಜು ಹೊಂದಿದೆ. ವಿದ್ಯಾರ್ಥಿಗಳ ಜೀವನಕ್ಕೆ ದಾರಿಯಾಗಿದೆ ಎಂದ ಅವರು, ಈ ಭಾಗದ ಬಡವರು, ದೀನ ದಲಿತರ, ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ಬಾಳಿಗೆ ನಮ್ಮ ಸಂಸ್ಥೆ ಬೆಳಕಾಗಿದೆ ಎಂದರು. ಕರ್ನಾಟಕ ಸಂಘದ ಕಾರ್ಯದರ್ಶಿ MPM Shivaprakash college ನಡೆದು ಬಂದ ಹಾದಿಯನ್ನು ವರದಿ ವಾಚನದಲ್ಲಿ ತಿಳಿಸಿದರು. ಉಪನ್ಯಾಸಕ ಪರಶುರಾಮ್ ಸ್ವಾಗತಿಸಿದರು. ಉಪನ್ಯಾಸಕ GM Chandrashekharaiah ವಿದ್ಯಾರ್ಥಿಗಳಿಗೆ ಕೊಡಮಾಡುವ ದತ್ತಿ ಪುರಸ್ಕಾರ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಉಪನ್ಯಾಸಕರಾದ ನಾಗರಾಜ್ ಮತ್ತು ಫರ್ಜಾನ ಕಾರ್ಯಕ್ರಮವನ್ನು ನಿರೂಪಿಸಿದರು. ಉಪನ್ಯಾಸಕಿ ಶಾತಾಜ್ ವಂದಿಸಿದರು. ನಂತರ ವಿದ್ಯಾರ್ಥಿಗಳಿಂದ ನೃತ್ಯ, ಸಂಗೀತ, ನಾಟಕ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ನೀವು ಅಳವಡಿಸಿಕೊಳ್ಳಬಾರಂತ ಒಂದು ವಿಷಯ. ಶಿಷ್ಯ ಮತ್ತು ಗುರುಗಳ ನಡುವೆ ಸಂಬಂಧ ಏನಿದೆ ಅಲ್ಲ, ಇವತ್ತಿನ ದಿವಸ ಅದು ಕಡಿಮೆ ಆಗ್ತಾ ಇದೆ. ಇವತ್ತು ನಿಮ್ಮ ಗುರುಗಳು ನಿಮ್ಮನ್ನ ಸ್ನೇಹಿತರಾಗಿ ನೋಡ್ತಾ ಇದ್ದಾರೆ, ನೀವು ಅವ್ರನ್ನ ಗುರುಗಳಾಗಿ ನೋಡ್ತಾ ಇಲ್ಲ. ಇದು ವ್ಯತ್ಯಾಸ.
ಇವತ್ತಿನ ದಿವಸ ಗ್ರೌಂಡ್ನಲ್ಲಿ ನಿಂತ್ಕೊಂಡ್ರೆ ಒಬ್ಬ ಗುರುಗಳು ಬರ್ತಾರಂದ್ರೆ ಅವ್ರಿಗೆ ಗೌರವ ಕೊಟ್ಟು ಆ ಕಡೆಗೆ ಹೋಗ್ಬೇಕಾಗ್ಲಿ, ಅವ್ರಿಗೆ ದಾರಿ ಕೊಡ್ಬೇಕಾಗ್ಲಿ ಅನ್ನೋ ಒಂದು ಅಂಶ ನಿಮಗಲ್ಲಿ ಸಂಬಂಧದಲ್ಲಿ ಉಳಿದಿಲ್ಲ ಇವತ್ತಿನ ಪ್ರಸ್ತುತ ಕಾಲಘಟ್ಟದಲ್ಲಿ. ಅದನ್ನ ನೀವು ಉಳಿಸಬೇಕಾಗಿದೆ. ಈ ಮೂರು ಯಾವತ್ತೂ ಯಾವುದೇ ಕಾರಣಕ್ಕೂ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ತಾವುಗಳು ಸುಸಂಸ್ಕೃತವಾಗಿ ಜೀವನ ಮಾಡಲಿಕ್ಕೆ ಸಾಧ್ಯತೆ ಅಂತ ನಾನು ಭಾವಿಸ್ತೇನೆ. ಗುರು ಶಿಷ್ಯರ ಸಂಬಂಧ ಅದು ಬರೋದು ಏನಂದ್ರೆ, ಅಣ್ಣ ತಮ್ಮ ಸಂಬಂಧ ಆಸ್ತಿ ಹಂಚ್ಕೊಳ್ಳೋವರೆಗೂ, ತಂದೆ ತಾಯಿ ಸಂಬಂಧ ಹೆಂಡತಿ ಬರೋವರೆಗೂ ಗಂಡ ಬರೋವರೆಗೂ, ಅದಾದ ನಂತರ ಗಂಡನ ಶ್ರೇಷ್ಠ, ಹೆಂಡತಿನ ಶ್ರೇಷ್ಠ.
ಒಂದು ಮಾತನ್ನ ಹೇಳಿದೆ, ಇವತ್ತು ವಿದ್ಯಾಸಂಸ್ಥೆಗಳು ಹೇಗಾಗಿದ್ದಾವೆ ಅಂತಂದ್ರೆ ಕಾಂಪ್ಲೆಕ್ಸ್ ಮೇಲೆ PU college ಇರ್ತದೆ. ನಾನು PU ಕಾಲೇಜಿಗೆ ಸೀಮಿತವಾಗಿ ನಾನು ಮಾತಾಡ್ತೇನೆ. ಕಾಂಪ್ಲೆಕ್ಸ್ ಮೇಲೆ ಕಾಲೇಜ್ ಇರ್ತದೆ, ಯಾವುದೋ ಒಂದು ಹಾಸ್ಟೆಲ್ನಲ್ಲಿ PU college ನಡೆಸ್ತಾರೆ. ನಿಮ್ಮ ಮಹಾವಿದ್ಯಾಲಯ ಜಿಬಿಆರ್ ಮಹಾವಿದ್ಯಾಲಯ 5.88 ಎಕರೆ ಭೂಮಿಯನ್ನು ಹೊಂದಿರತಕ್ಕಂಥ ವಿಸ್ತಾರವಾದಂತಹ ಮಹಾವಿದ್ಯಾಲಯ. ಮತ್ತು ಇಲ್ಲಿ ಎಲ್ಲ ವಿಭಾಗಗಳಲ್ಲೂ ಕೂಡ ಅನುಭವಿ ಹೊಂದಿರತಕ್ಕಂತಹ ಮತ್ತು ಉತ್ತಮವಾದಂತಹ ಪ್ರಾಧ್ಯಾಪಕರನ್ನ ಸಂಸ್ಥೆ ನೇಮಕ ಮಾಡಿದೆ. ಯಾಕೆಂತಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹೇಳಿದ್ರು, ಎಲ್ಲ ಮೇಷ್ಟ್ರು ಬಹಳ ಚೆನ್ನಾಗಿ ಪಾಠ ಹೇಳ್ತಾರೋ, ಆನಂತರ ಬಹಳ ಒಳ್ಳೊಳ್ಳೆ ನಮ್ಗ ಅರ್ಥ ಮಾಡ್ತಾರೆ. ಸೊ ಇದು ನಮ್ಮ ಮಹಾವಿದ್ಯಾಲಯದ ಕೊಡುಗೆ. ಮತ್ತು ಇನ್ನೂ ಕೆಲವು ವಿದ್ಯಾರ್ಥಿಗಳು ಹೇಳಿದರು, ಎಲ್ಲರೂ ಬಹಳ ವಾಯ್ಸ್ ಸಪೋರ್ಟ್ ಅಂತ ಹೇಳಿ. ನಿಮಗೆಲ್ಲ ಸರ್ಕಾರನೇ ನಿಮ್ ಸಪೋರ್ಟ್ ಅದ, ಹೌದಾ? ಸರ್ಕಾರನೇ ನಿಮ್ ಸಪೋರ್ಟ್ ಅದ. ಮತ್ತೆ ಅವ್ರ ಒಂದಿಷ್ಟು ಮೇಷ್ಟ್ರುಗಳು ಹುಡುಗರು ಕಾಳಜಿ ಮಾಡಿದ್ರೆ ತಪ್ಪಾಗಲ್ಲೇನು? ಹಂಗಾಗಿ ಸರ್ಕಾರನೂ ಕಾಳಜಿ ಮಾಡ್ತದೆ, ನಮ್ಮ ಮೇಷ್ಟ್ರು ನಿಮ್ಮನ್ನ ಕಾಳಜಿ ಮಾಡ್ತಾರೆ. ಅದ್ರ ಬಗ್ಗೆ ಏನು ಭಯ ಬೇಡ.
ಪ್ರಾಸ್ತಾವಿಕವಾಗಿ ಈ ಕಾಲೇಜಿನ ಬಗ್ಗೆ ಬಹಳಷ್ಟು ವಿಷಯವನ್ನು ಪ್ರಸ್ತಾಪಿಸಿರ್ತಕ್ಕಂಥ ಶಿವಪ್ರಕಾಶ್ ಸರ್ ಅವರು, ನಿಮ್ಗೆ ಗೊತ್ತಿರಲಿ, ಈ ಸ್ವಾಗತ ಸಮಾರಂಭ ಕಾರ್ಯಕ್ರಮ ಮಾಡುವ ಉದ್ದೇಶ ಈ ಕಾಲೇಜಿನ ಬಗ್ಗೆ ನಿಮ್ಗೆ ಪರಿಚಯ ಇರಲಿ. ನೀವು ಕಾಲೇಜಿಗೆ ಬರ್ದಿರ್ತಕ್ಕಂಥ ಸಂದರ್ಭದಲ್ಲಿ ಕಾಲೇಜು ವಾತಾವರಣ ಹೆಂಗಿರ್ತದ, ಭಯದ ವಾತಾವರಣ ಇರ್ತದೆ ನಿಮಗೆ. ಹಾಗಾಗಿ ಇಲ್ಲಿ ಈ ಒಂದು ಫ್ರೆಶರ್ಸ್ ಪಾರ್ಟಿ ಮಾಡುವ ಉದ್ದೇಶನೇ ಅದು. ಈ ಸ್ವಾಗತ ಸಮಾರಂಭ ಮಾಡುವ ಉದ್ದೇಶ ಅಂದ್ರೆ ಈ ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲಾ ವಿಷಯಗಳ ಬಗ್ಗೆ, ಎಲ್ಲಾ ವಿಭಾಗಗಳ ಬಗ್ಗೆ ಪರಿಚಯ ಮಾಡಿಕೊಟ್ಟು ನಿಮ್ಮಲ್ಲಿರ್ತಕ್ಕಂಥ ಆ ಭಯವನ್ನ ಹೋಗಲಾಡಿಸುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ. ಅದೇ ತರ ಈ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ನಡೆದ ನಂತರ ನೆಕ್ಸ್ಟ್ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಈ ಶಾರದಾ ಪೂಜೆಯೊಂದಿಗೆ ಅವರಿಗೆ ಒಂದು ಬೀಳ್ಕೊಡೋ ಸಮಾರಂಭನು ಅದು ಆ ರೊಟೇಷನ್ ಅಂದ್ರೆ ಆ ಪದ್ಧತಿ ಪ್ರಕಾರ ಮಾಡ್ತದೆ.
ನಂತರ ಈಗ ನಮ್ಮ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ಹೇಳಿದ್ರು, ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಮೊಬೈಲ್ ನಾನು ನೋಡಿದ್ದೀನಿ, ನಮ್ಮಲ್ಲಿಲ್ಲ. ನನ್ನ ತಿಂಗಳ 1,50,000 ಪಗಾರ ತಗೊಂತೀನಿ, ಅಂತ ಒಂದು ಮೊಬೈಲ್ ಇಟ್ಕೊಂಡಿಲ್ಲ ನಾನು. ಆದ್ರೆ ನೀವು 50,000, 60,000 ಮೊಬೈಲ್ ಅದಾವ. ನಾ ಬಹಳ ಸಲ ಹೇಳ್ತೀನಿ, ನಮ್ಮಲ್ಲಿ ಮತ್ತು ಕಾಲೇಜಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮೊಬೈಲ್ ಅನ್ನ ಅಲೋ ಮಾಡೋದಿಲ್ಲ, ನಿಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ನೀವು ನಿಮ್ಮ ಮನೇಲಿ ಫೋನ್ ಮಾಡಿದಾಗ ನಿಮ್ಮ ತಂದೆ ತಾಯಿ ಬಂದು ಕೂತಿರ್ತಾನೆ ಕಾಲೇಜ್ನಾಗ, ನೀವು ಕಾಲೇಜ್ನಾಗ ಇರಲ್ಲ ವಿದ್ಯಾರ್ಥಿಗಳು. ನಾ ಬಹಳ ಸಲ ವಾರ್ನ್ ಮಾಡಿದೀನಿ. ಪ್ರತಿ ಸಲ ಲಾಸ್ಟ್ ಇಯರ್ ನಾವೆಲ್ಲ ಉಪನ್ಯಾಸಕರು ಮನೆ ಮನೆಗೆ ಹೋಗಿದ್ವಿ ನಾವು. ನಮ್ಮ ಅಧ್ಯಕ್ಷರು ಒಂದು ಅಪ್ಪಣೆ ತಗೊಂಡು ಅವ್ರು ಹೇಳಿದ್ರು, ಯಾವ ವಿದ್ಯಾರ್ಥಿಗಳು ಕಾಲೇಜಿಗೆ ಬರೋದಿಲ್ಲೋ ಆ ವಿದ್ಯಾರ್ಥಿಗಳಿಗೆ ಮನೆ ಮನೆಗೆ ಹೋಗಿ ಆ ಪಾಲಕರಿಗೆ ಗೊತ್ತಾಗಲಿ, ಅರಿವು ಮೂಡಿಸ್ಬೇಕು, ಅರಿವು ಮೂಡಿಸುವಂತ ಒಂದು ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಪ್ರತಿ ಹೋದ ವರ್ಷ ಹೋಗಿದ್ವಿ. ಈ ಸಲ ನಾವು ಫಸ್ಟ್ ಟರ್ಮ್ ಮುಗಿಲಿ, ಸೆಕೆಂಡ್ ಟರ್ಮ್ ಇರ್ತಕ್ಕ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಯಾರು ಲಾಂಗ್ ಆಬ್ಸೆಂಟ್ ಇರ್ತಾರೋ ಅವ್ರ ಪಾಲಕರಿಗೆ ಫೋನ್ ಮಾಡಿದ್ರೆ ಫೋನ್ ಇವ್ರದೇ ಇರ್ತದೆ, ಇವ್ರ ನಂಬರೇ ಕೊಟ್ಟಿರ್ತಾರೆ. ಹಾಗಾಗಿ ಬಹಳ ಸಲ ನಮಗೆ ಆ ಪಾಲಕರಿಗೆ ವಿಷಯ ಗೊತ್ತಾಗಲ್ಲ. ಹಾಗಾಗಿ ಪ್ರತಿ ಈ ಸಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಟೀಮ್ ಮಾಡಿ ಲಾಂಗ್ ಆಬ್ಸೆಂಟ್ ಇರ್ತಕ್ಕಂಥ.